ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ಮಂಗಳವಾರ ಅತ್ಯಂತ ಶಕ್ತಿಶಾಲಿಯಾದ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿದೆ. ಚತುರ್ಥಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ? ನೀವು ಯಾವುದೇ ಕೆಲಸ ಮಾಡಬೇಕಂದ್ರೂ ಅಡೆತಡೆಗಳು ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಹಾಗಾಗಿ ಆ ಅಡೆತಡೆಗಳನ್ನು ನಿವಾರಣೆ ಮಾಡಲು ಮಕ್ಕಳು ವಿದ್ಯಾಭ್ಯಾಸಕ್ಕಾಗ್ಬೋದು ಅಥವಾ ಸಾಲದಿಂದ ಮುಕ್ತಿ ಪಡೆಯಲು ನೀವು ಗಣಪತಿಗೆ ಈ ಎರಡು ವಸ್ತುಗಳನ್ನು ಅರ್ಪಿಸಬೇಕಾಗತ್ತೆ. ಹಾಗಾಗಿ ಆ ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಚತುರ್ಥಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಆಗಸ್ಟ್ ಹನ್ನೆರಡನೇ ತಾರೀಕು ಅಂದರೆ ನಾಳೆ ಬೆಳಗ್ಗೆ ಎಂಟು ಗಂಟೆ ನಲವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ನಾಡುದ್ದ ಬುಧವಾರ ಬೆಳಗ್ಗೆ ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ಚಂದ್ರೋದಯದ ಸಮಯ ಅನ್ನೋದಾದರೆ ರಾತ್ರಿ ನಾಳೆ ರಾತ್ರಿ ಎಂಟು ಗಂಟೆ ಐವತ್ತು ಮೂರು ನಿಮಿಷಕ್ಕೆ ಚಂದ್ರೋದಯದ ಸಮಯ. ನಾಳೆ ಮಂಗಳವಾರ ಅತ್ಯಂತ ಶಕ್ತಿಶಾಲಿ ಶ್ರಾವಣ ಮಾಸ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಲಾಗುತ್ತೆ. ಇನ್ನು ಶ್ರಾವಣ ಮಾಸದಲ್ಲಿ ಮಾಡುವ ಪೂಜೆಗಳು ಆರಾಧನೆಗಳೇ ದುಪ್ಪಟ್ಟು ಫಲ ಸಿಗುತ್ತೆ. ದೇವಾನು ದೇವತೆಗಳ ಅನುಗ್ರಹ ಕೂಡ ಸಿಗುತ್ತೆ. ಅದರಲ್ಲೂ ನಮಗೆ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದರೆ ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಕೂಡ ಕರೀತೀರಿ. ಇದು ತುಂಬಾ ಶಕ್ತಿಶಾಲಿ ದಿನ ಅಂತಲೇ ಹೇಳ್ಬೋದು. ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಿರೋದ್ರಿಂದ ಪ್ರಥಮ ಪೂಜಿತ ಅನುಗ್ರಹಕ್ಕಾಗಿ ನೀವು ತಪ್ಪದೇ ನಿಮ್ಮ ಕೈಲಾದಷ್ಟು ಪೂಜೆಗಳನ್ನು ಮಾಡಬೇಕಾಗತ್ತೆ. ಪ್ರತಿಯೊಂದು ಸಂಕಷ್ಟಹರ ಚತುರ್ಥಿಯನ್ನು ಒಂದೊಂದು ಹೆಸರಿನಿಂದ ಪೂಜಿಸಿ ಆರಾಧಿಸಲಾಗತ್ತೆ. ಹಾಗೆಯೇ ಶ್ರಾವಣ ಮಾಸದಲ್ಲಿ ಬಂದಿರುವಂಥ ಈ ಸಂಕಷ್ಟಹರ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಥವಾ ಹೇರಂಬ ಸಂಕಷ್ಟಹರ ಚತುರ್ಥಿ ಎನ್ನುವ ಹೆಸರಿನಿಂದ ಕರೆಯಲಾಗತ್ತೆ. ಇಷ್ಟು ದಿನ ನೀವು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸದೇ ಇದ್ದರೂ ಕೂಡ ನೀವು ಕೇವಲ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸವಿದ್ದು ಗಣಪತಿಯನ್ನು ಪೂಜಿಸಿದ್ರೆ ಸಾಕು, ಇಪ್ಪತ್ತೊಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದಷ್ಟು ಪುಣ್ಯ ಫಲ ಅನ್ನೋದು ಲಭಿಸುತ್ತೆ. ನಾಳೆ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ನೀವು ತಲೆಗೆ ಸ್ನಾನವನ್ನು ಮಾಡಬೇಕಾಗತ್ತೆ. ಸ್ನಾನದ ನೀರಿಗೆ ಕೆಲವು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ಆರೋಗ್ಯ ಮತ್ತು ಅದೃಷ್ಟ ಅನ್ನೋದು ವೃದ್ಧಿಯಾಗತ್ತೆ. ಹಾಗಾಗಿ ಯಾವ ವಸ್ತುಗಳು ಅನ್ನೋದಾದರೆ ಹಸಿ ಹಾಲು ಅಥವಾ ಕಾಯಿಸಿದ ಹಾಲನ್ನು ಒಂದು ಸ್ಪೂನ್ ಆಗಷ್ಟು ನೀವು ಹಾಲನ್ನು ಬೆರೆಸಿ ಸ್ನಾನ ಮಾಡೋದ್ರಿಂದ ಚರ್ಮವು ಮೃದುವಾಗುತ್ತೆ ಮತ್ತು ದೀರ್ಘಾಯುಷ್ಯು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಅದ್ರ ಜೊತೆ ನಾವು ಪಚ್ಚೆ ಕರ್ಪೂರ ಹಾಕ್ಬೋದು ಅಥವಾ ಮಾಮೂಲಿ ಕರ್ಪೂರ ಒಂದು ಬಿಲ್ಲೆ ಆಗಷ್ಟು ಕರ್ಪೂರವನ್ನು ಮಿಕ್ಸ್ ಮಾಡಿ, ಅಂದರೆ ಸ್ನಾನದ ನೀರಿಗೆ ನಾವು ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿ ಅನ್ನೋದು ದೂರವಾಗುತ್ತೆ. ಸ್ನಾನದ ನೀರಿಗೆ ಒಂದು ಚಿಟಿಕೆ ಆಗಷ್ಟು ಉಪ್ಪನ್ನು ಸೇರಿಸಿ ನೀವು ಸ್ನಾನವನ್ನು ಮಾಡಬೇಕಾಗತ್ತೆ.
ಈ ರೀತಿಯಾಗಿ ಸ್ನಾನ ಮಾಡೋದ್ರಿಂದ ನೀವು ಮಾಡಿಕೊಳ್ಳಬೇಕೆಂಬ ಕೆಲಸಗಳು ಕೂಡ ಪೂರ್ಣಗೊಳ್ಳಲು ಪ್ರಾರಂಭ ಆಗುತ್ತೆ. ಎಲ್ಲ ಕೆಲಸಗಳು ಆದಷ್ಟು ವೇಗ ಅನ್ನೋದು ಪಡೆದುಕೊಳ್ಳುತ್ತೆ. ಇದಲ್ಲದೆ ನಿಮ್ಮ ಜೀವನದಿಂದ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಲು ಕೂಡ ಇದು ಸಹಕಾರಿ ಆಗುತ್ತೆ. ಉಪ್ಪನ್ನು ಹೊರತುಪಡಿಸಿ ನೀವು ಹಾಲು ಹಾಕ್ಬೋದು ಅಥವಾ ನೀವು ಕರ್ಪೂರವನ್ನು ಕೂಡ ಈ ಮೂರು ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನದ ನೀರಿಗೆ ಹಾಕಿ ಒಂದು ಎರಡು ನಿಮಿಷಗಳ ಕಾಲ ಬಿಟ್ಟು ನಂತರ ಸ್ನಾನವನ್ನು ಮಾಡಬೇಕಾಗತ್ತೆ. ನಾಳೆ ಮಂಗಳವಾರ ನಮಗೆ ಅಂಗಾರಕ ಸಂಕಷ್ಟ ಹರ ಚತುರ್ಥಿ ಬಂದಿದೆ. ಮಂಗಳವಾರದ ಅಧಿಪತಿ ಕುಜ ಅಂದರೆ ಮಂಗಳ ಗ್ರಹ. ಆದ್ದರಿಂದ ಕುಜ ದೋಷ ಇರುವವರು ಮದುವೆ ವಿಳಂಬ ಆಗ್ತಾದೆ, ಎಷ್ಟೇ ಪ್ರಯತ್ನ ಪಟ್ಟರೂ ಮದುವೆ ಆಗ್ತಾ ಇಲ್ಲ ಮತ್ತು ಉದ್ಯೋಗ ಆಗ್ಬೋದು, ವಿದ್ಯೆಯಲ್ಲಿ ವಿಳಂಬವಾಗ್ತಾ ಇದ್ದರೆ, ಓದಿದ್ದು ನಿಮಗೆ ಮರೆತು ಹೋಗ್ತಾ ಇದೆ, ಏನೇ ಮಾಡೋದು ತಲೆಗೆ ಹೋಗ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ಮಕ್ಕಳ ಭಾಗ್ಯಕ್ಕಾಗಿ ಕಾಯ್ತಾ ಇರೋರು, ಮದುವೆ ಆಗಿದೆ ನಮಗೆ ಮಕ್ಕಳೇ ಆಗ್ತಾ ಇಲ್ಲ ಅನ್ನೋರು ಕೂಡ ಈ ಸಂಕಷ್ಟ ಹರ ಚತುರ್ಥಿ ವ್ರತವನ್ನು ಆಚರಿಸಿದ್ರೆ ಶೀಘ್ರವಾಗಿ ಫಲಿತಾಂಶಗಳು ಸಿಗುತ್ತೆ. ಈ ರೀತಿ ಯಾವುದೇ ಸಮಸ್ಯೆಗಳಿಂದ ಹೊರಬರಲು ನೀವು ಸುಲಭವಾಗಿ ಮಾಡಬಹುದಾದ ಪೂಜೆ ವಿಧಾನವೇ ಸಂಕಷ್ಟ ಹರ ಚತುರ್ಥಿ. ಈ ದಿನ ಗಣಪತಿಯನ್ನು ಪೂಜಿಸಿದರೆ ನಿಮ್ಮ ಕುಟುಂಬಕ್ಕೆ ರಾಜಯೋಗ ಪ್ರಾಪ್ತಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಗಣಪತಿಗೆ ಇಷ್ಟವಾಗುವಂಥ ಗಿಡ ಅನ್ನೋದಾದರೆ ಅದು ಎಕ್ಕದ ಗಿಡ, ಎಕ್ಕದ ಹೂವಾಗ್ಬೋದು. ನೀವು ಎಕ್ಕದ ಗಿಡಕ್ಕೆ ಅರಿಶಿಣದ ನೀರನ್ನು ಮಿಕ್ಸ್ ಮಾಡಿ ನಾಳೆ ದಿನ ಎಕ್ಕದ ಗಿಡಕ್ಕೆ ಆ ನೀರನ್ನು ಅರ್ಪಣೆ ಮಾಡೋದಾಗಲಿ ಅಥವಾ ಗಣಪತಿಗೆ ಎಕ್ಕದ ಹೂವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿದ್ರೂ ಕೂಡ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ಇಲ್ಲ ಮದುವೆ ವಿಳಂಬ ಆಗ್ತಾ ಇದೆ ಅನ್ನೋರು, ಮದುವೆ ಪೋಸ್ಟ್ಪೋನ್ ಆಗ್ತಾನೆ ಇದೆ ಅನ್ನೋರು ನಾಳೆ ದಿನ ನೀವು ಎಕ್ಕದ ಗಿಡಕ್ಕೆ ಅರಿಶಿಣದ ನೀರನ್ನು ಮಿಕ್ಸ್ ಮಾಡಿ ನೀವು ಎಕ್ಕದ ಗಿಡಕ್ಕೆ ಅರ್ಪಣೆ ಮಾಡಿ ಎಕ್ಕದ ಹೂವನ್ನು ನೀವು ಗಣಪತಿಗೆ ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಅತಿ ಬೇಗನೆ ನಿಮಗೆ ಶೀಘ್ರವಾಗಿ ನೀವು ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಈ ದಿನ ತಪ್ಪದೇ ಗಣಪತಿಗೆ ಗರಿಕೆಯನ್ನು ಅರ್ಪಿಸಬೇಕಾಗತ್ತೆ. ಇಪ್ಪತ್ತೊಂದು ಗರಿಕೆ ಹಾಕ್ಬೋದು ಅಥವಾ ಐವತ್ತೆರಡು ಹಾಕ್ಬೋದು ಅಥವಾ ನೂರ ಎಂಟು ಗರಿಕೆಯನ್ನು ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಜಾತಕದಲ್ಲಿ ಏನೇ ದೋಷಗಳಿದ್ರೂ ಅಥವಾ ಮಂಗಳ ದೋಷವಿದ್ದರೂ ತೊಂದರೆಗಳಿಗೆ ಒಳಗಾಗಿದ್ದರೆ ಅಂಥವರು ನೀವು ಶಮಿ ಮರಕ್ಕೆ ಪ್ರದಕ್ಷಿಣೆ ಹಾಕಿದ್ರೆ ಸಾಕು, ನಿಮ್ಮ ಜಾತಕದಲ್ಲಿ ಎಲ್ಲ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಿಶೇಷ ದೀಪಾರಾಧನೆ ಅನ್ನೋದಾದರೆ ನಾಳೆ ದಿನ ನೀವು ಬೆಲ್ಲದ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಎರಡು ಎಲೆಗಳನ್ನು ತೊಗೊಂಬಂದು, ಅಂದರೆ ಎಕ್ಕದ ಎಲೆಗಳನ್ನು ತೊಗೊಂಬಂದು ಒಂದು ತಟ್ಟೆಯಲ್ಲಿ ನೀವು ಅಕ್ಕಿಯನ್ನು ಹಾಕಿ ಅದರ ಮೇಲೆ ಎರಡು ಎಕ್ಕದ ಎಲೆಯ ಮೇಲೆ ಸ್ವಸ್ತಿಕ್, ಅರಿಶಿಣದಿಂದ ಸ್ವಸ್ತಿಕನ್ನು ಬರೆದು ಅದರ ಮೇಲೆ ಎರಡು ಬೆಲ್ಲದ ಅಚ್ಚುಗಳನ್ನು ಇಡಬೇಕಾಗತ್ತೆ. ಚೆನ್ನಾಗಿ ಇರುವಂಥ ಬೆಲ್ಲದ ಅಚ್ಚುಗಳನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ಬೆಲ್ಲದ ಅಚ್ಚಿಗೆ ಎರಡೆರಡು ಬತ್ತಿಯನ್ನು ಹಾಕಿ ತುಪ್ಪ ಹಾಕಿ.
ನೀವು ದೀಪವನ್ನು ಬೆಳಗಬೇಕಾಗತ್ತೆ. ಅಕಸ್ಮಾತು ನಮಗೆ ಎಕ್ಕದ ಎಲೆ ಸಿಗಲಿಲ್ಲ ಅಂದರೆ ದಾಸವಾಳದ ಹೂವಿನ ಎಲೆಯನ್ನು ಉಪಯೋಗಿಸ್ಬೋದು. ಹಾಗೆಯೇ ಪಾರಿಜಾತ ಹೂವಿನ ಎಲೆ ಅಂದರೆ ಹೂವಿನ ಗಿಡದ ಎಲೆಗಳನ್ನು ಕೂಡ ನೀವು ಉಪಯೋಗಿಸ್ಬೇಕಾಗತ್ತೆ. ಈ ರೀತಿಯಾಗಿ ನೀವು ದೀಪವನ್ನು ಬೆಳಗೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ವಿಶೇಷವಾಗಿ ನಾಳೆ ಅಂಗಾರಕ ಸಂಕಷ್ಟ ಹರ ಚತುರ್ಥಿಯಿಂದ ಯಾವ ಎರಡು ವಸ್ತುಗಳನ್ನು ನೀವು ಅರ್ಪಣೆ ಮಾಡಲೇಬೇಕು ಅನ್ನೋದಾದರೆ ಕೆಂಪು ದಾಸವಾಳದ ಹೂವು, ಒಂದು ದಾಸವಾಳ ಆದರೂ ಪರವಾಗಿಲ್ಲ, ನೀವು ಕೆಂಪು ದಾಸವಾಳದ ಹೂವನ್ನು ಅರ್ಪಣೆ ಮಾಡೋದ್ರಿಂದ ನೀವು ಸಾಲದಿಂದ ಮುಕ್ತಿ ಹೊಂತೀರಾ, ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗ್ತೀರಾ. ಇನ್ನು ಎರಡನೇದು ಕಡಲೆಕಾಳು. ಒಂದು ಬೌಲ್ ಆಗಷ್ಟು ನೀವು ಕಡಲೆಕಾಳನ್ನು ರಾತ್ರಿನೇ ನೆನೆಸಿಡಿ. ನಾಳೆ ಬೆಳಗ್ಗೆ ಪೂಜೆ ಮಾಡುವ ಸಮಯದಲ್ಲಿ ಅಥವಾ ನಾಳೆ ಸಂಜೆ ಪೂಜೆ ಮಾಡುವ ಸಮಯದಲ್ಲಿ ಮಕ್ಕಳ ಕೈಯಲ್ಲಿ ನೀವು ಆ ಕಡಲೆಕಾಳಿನಿಂದ ನೀವು ಪೂಜೆಯನ್ನು ಮಾಡಿಸೋದು ಅಥವಾ ಕಡಲೆಕಾಳು ಬೌಲನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ತಂದೆ ತಾಯಿಯು ಕೂಡ ನನ್ನ ಮಕ್ಕಳಿಗೆ ಚೆನ್ನಾಗಿ ವಿದ್ಯೆಯನ್ನು ಕೊಡಪ್ಪ, ವಿದ್ಯೆಯಲ್ಲಿ ಯಾವುದೇ ಅವರಿಗೆ ಅಡೆತಡೆಗಳು ಬರಬಾರ್ದು, ಚೆನ್ನಾಗಿ ಓದಬೇಕು ಅಂತ ಅಪ್ಪ ಅಮ್ಮನೂ ಅಪ್ಪ ಅಮ್ಮನೂ ಕೇಳ್ಕೊಂಬೋದು. ಅಂದರೆ ಚಿಕ್ಕ ಮಕ್ಕಳಿದ್ದಾರೆ ಅವ್ರಿಗೆ ಏನು ಹೇಳಕ್ಕೆ ಬರಲ್ಲ ಅನ್ನೋರು ಅಪ್ಪ ಅಮ್ಮ ಕೇಳ್ಕೊಂಬೋದು, ಅಥವಾ ಮಕ್ಕಳು ದೊಡ್ಡೋರಿದ್ದಾರೆ ಅವರೇ ಕೇಳ್ಕೊತಾರೆ ಅನ್ನೋರಾದರೆ ಅವ್ರ ಕೈಯಲ್ಲಿ ಆ ಕಡಲೆಕಾಳಿನ ಬೌಲನ್ನು ಕೊಟ್ಟು ಗಣಪತಿಯ ಮುಂದೆ ಕುತ್ಕೊಂಡಾಗಲಿ ಅಥವಾ ನಿಂತ್ಕೊಂಡಾಗಲಿ ಮಕ್ಕಳು ಕೂಡ ಹೇಳ್ಕೊಂಬೋದು, ನಾನು ಓದುವಂಥ ವಿದ್ಯೆಯಲ್ಲಿ ನನಗೆ ಪ್ರಗತಿಯನ್ನು ಸಾಧಿಸಲಿ, ಎಕ್ಸಾಮಲ್ಲಿ ಒಳ್ಳೆಯ ಮಾರ್ಕ್ಸ್ ಬರಲಿ, ನನ್ನ ವಿದ್ಯೆಯಲ್ಲಿ ಯಾವುದೇ ಅಡೆತಡೆಗಳು ಬರಬಾರ್ದು ಅಂತ ನೀವು ಅವರು ಮಕ್ಕಳು ಕೂಡ ಕೇಳ್ಕೊಬೋದು ಅಥವಾ ತಂದೆ ತಾಯಿನೂ ಕೇಳ್ಕೊಬೋದು. ಅದನ್ನು ಪ್ರಸಾದವಾಗಿ ಎಲ್ಲರೂ ಸ್ವೀಕಾರವನ್ನು ಮಾಡಬೇಕಾಗತ್ತೆ. ಅಂದರೆ ಪೂಜೆ ಆದ ನಂತರ ಅಲ್ಲೇ ಒಂದು ಐದು ನಿಮಿಷ ಆ ಕಡಲೆಕಾಳನ್ನು ಗಣಪತಿಯ ಮುಂದೆ ಇಟ್ಟು ನಂತರ ಅದನ್ನು ನೀವು ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅಷ್ಟೂ ಜನನೂ ಸ್ವೀಕಾರವನ್ನು ಅಂದರೆ ಪ್ರಸಾದವಾಗಿ ಎಲ್ಲರೂ ತೊಗೊಬೇಕಾಗತ್ತೆ. ಅಕಸ್ಮಾತ್ ಇನ್ನೂ ಉಳೀತು ಅಂದರೆ ನೀವು ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿ ಹಸುಗಳಿಗೂ ಕೂಡ ತಿನ್ನಿಸ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಅನ್ನೋದು ಕುಂಠಿತ ಆಗಲ್ಲ. ಎಷ್ಟೋ ಜನರ ಮಕ್ಕಳು ವಿದ್ಯಾಭ್ಯಾಸ ಅನ್ನೋದು ಕುಂಠಿತ ಆಗ್ತಾ ಇರುತ್ತೆ. ಓದಿದ್ದು ಮೆಮೊರಿಲೇ ಇರಲ್ಲ ಅಂತಂದರೆ ಓದಿದ್ದು ನೆನಪಿರಲ್ಲ, ಓದೋದಕ್ಕೆ ಇಂಟ್ರೆಸ್ಟೇ ಬರಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ಸಾರಿ ಬಂದಿರುವಂಥ ಅಂಗಾರಕ ಸಂಕಷ್ಟ ಹರ ಚತುರ್ಥಿ ದಿನ ಈ ರೀತಿಯಾಗಿ ಕಡಲೆಕಾಳನ್ನು ಹಿಡಿದು ನೀವು ಅವರ ಕೈಯಲ್ಲಿ ಅವರ ಏನು ಕಷ್ಟ ಆಗ್ತಾ ಇದೆಯೋ ಅದನ್ನು ಹೇಳಿಸಿ ಅಂತಂದರೆ ಸಂಕಷ್ಟ ಹರ ಚತುರ್ಥಿ ದಿನ ನೀವು ಅಪ್ಪ ಗಣಪತಿ ನನ್ನ ಎಲ್ಲ ನಾನು ಓದಿದ್ದು ಮೆಮೊರಿಲಿ ಉಳಿಯಬೇಕು, ನಾನು ವಿದ್ಯಾಭ್ಯಾಸದಲ್ಲಿ ಏನೇ ಅಡೆತಡೆ ಆಗಬಾರ್ದು, ಚೆನ್ನಾಗಿ ಜ್ಞಾಪಕ ಇರಬೇಕು, ನನಗೆ ಯಶಸ್ವಿ ಆಗಬೇಕು, ಮ ನಾನು ಒಳ್ಳೆ ಮಾರ್ಕ್ಸ್ ತೊಗೊಬೇಕು ಅಂತ ನೀವು ಮಕ್ಕಳಲ್ಲಿ ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಾಡಿ ನೋಡಿ ನಿಮ್ಮ ಮಕ್ಕಳಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಗೊತ್ತಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಮಗೆ ಮಂಗಳವಾರ ಸಂಕಷ್ಟ ಹರ ಚತುರ್ಥಿ ಬಂದಿರೋದ್ರಿಂದ ನಾಳೆ ಎಲ್ಲರೂ ಉಪವಾಸವನ್ನು ಇದ್ದು ಪೂಜೆಯನ್ನು ಮಾಡಿ ಗಣಪತಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ. ಎಲ್ಲ ಕೆಲಸದಲ್ಲೂ ನಿಮಗೆ ವಿಘ್ನಗಳು ಅನ್ನೋದು ಬರಲ್ಲ. ಹಾಗಾಗಿ ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. Thank you.